ನೀವೇನಾದ್ರೂ ಮ್ಯೂಚುವಲ್ ಫಂಡ್ಸ್ ಇಲ್ಲ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋರಾಗಿದ್ರೆ ನೀವು ಇನ್ವೆಸ್ಟ್ ಮಾಡ್ತಿರೋ ಮ್ಯೂಚುವಲ್ ಫಂಡ್ಸ್ ಸಾಕಾ, ಇಲ್ಲ ಇನ್ನೂ ಜಾಸ್ತಿ ಫಂಡ್ಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕಾ, ಇಲ್ಲ ನೀವು ಆಲ್ರೆಡಿ ಜಾಸ್ತಿ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಇಷ್ಟೊಂದು ಬೇಕಾ ಅನ್ನೋ ಥರ ಕನ್ಫ್ಯೂಷನ್ಸ್ ಏನಾದರೂ ನಿಮ್ಮ ಮೈಂಡಲ್ಲಿ ಇದ್ರೆ ಅದನ್ನೆಲ್ಲ ಕ್ಲಿಯರ್ ಮಾಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಒಂದು ಅಷ್ಟು ವರ್ಷದಿಂದ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ಇಲ್ಲ ರೀಸೆಂಟ್ ಆಗಿ ಇನ್ವೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ, ನೀವಿನ್ನೂ ಇನ್ವೆಸ್ಟ್ ಮಾಡಿಲ್ಲ ಬಟ್ ಇನ್ವೆಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂತಿದ್ರು ಈ ವಿಡಿಯೋ ಪ್ರತಿಯೊಬ್ಬರಿಗೂ ಏನಾದರೂ ಒಂದು ಇನ್ಫಾರ್ಮೇಷನ್ ಇದೆ. ನೀವು ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ಸ್ಗೆ ನಿಮ್ಮ ಪೋರ್ಟ್ಫೋಲಿಯೋನ ಯಾವ ತರ ಪ್ರಿಪೇರ್ ಮಾಡಬೇಕು, ಇಲ್ಲ ಯಾವ ತರ ಕ್ಲೀನ್ ಅಪ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸ್ ಅಂಡ್ ಟ್ರಿಕ್ಸ್ ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಅಜಯ್ ಶ್ರೀನಿವಾಸ್ ಅಂಡ್ ನೀವು ನೋಡ್ತಾ ಇದ್ದೀರಾ namma finance YouTube ಚಾನಲ್. ನಿಮ್ಗೆಲ್ಲರಿಗೂ ಒಂದು ಸ್ವಲ್ಪ ರೀಸೆಂಟ್ ಕಾಂಟೆಕ್ಸ್ಟ್ ಕೊಡಬೇಕು ಅಂತಂದ್ರೆ ಇತ್ತೀಚೆಗೆ ನಾವು ನೋಡ್ತಿರಂಗೆ ನಿಫ್ಟಿ ಜಾಸ್ತಿನೇ ಕೆಳಗೆ ಬಿದ್ದಿದೆ, ಅಂದ್ರೆ ಹತ್ತು ಪರ್ಸೆಂಟ್ಕಿಂತ ಜಾಸ್ತಿನೇ ಕರೆಕ್ಷನ್ ಆಗಿದೆ ನಿಫ್ಟಿ. ಸೊ ಅಕಸ್ಮಾತ್ ನೀವೇನಾದ್ರೂ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಲ್ಲ ಅಂತಂದ್ರೆ ಇದು ಆಕ್ಚುಲಿ ತುಂಬಾ ಒಳ್ಳೆ ಟೈಮು ಎಸ್ ಐ ಪಿ start ಮಾಡೋದಕ್ಕೆ, ಇಲ್ಲ ಮ್ಯೂಚುವಲ್ ಫಂಡಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡೋದಕ್ಕೆ, ಸ್ಟಾಕ್ ಮಾರ್ಕೆಟಲ್ಲಿ ಯಾವುದೇ ರೀತಿಯಿಂದ ದುಡ್ಡನ್ನು ಹಾಕೋದಕ್ಕೆ. ಆದ್ರೆ ಇವಾಗ ಆಲ್ರೆಡಿ ಇನ್ವೆಸ್ಟ್ ಮಾಡ್ತಿರೋರಿಗೆ, ಒಂದು ಅಷ್ಟು ವರ್ಷದಿಂದ ಇನ್ವೆಸ್ಟ್ ಮಾಡ್ತಿರೋರಿಗೆ, ಇಲ್ಲ ರೀಸೆಂಟಾಗಿ ಇನ್ವೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಿರೋರಿಗೆ, ಇಲ್ಲ ಮುಂದೆ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂತಿರೋರಿಗೆ ಒಂದು ದೊಡ್ಡ ಕನ್ಫ್ಯೂಷನ್ ಮೈಂಡಲ್ಲಿ ಏನಿರುತ್ತೆ ಅಂತಂದ್ರೆ ನಾನು ಎಷ್ಟು ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ. ನಾನು ನನ್ನ ಸುತ್ತಮುತ್ತನೇ ನೋಡೋರಂಗೆ ಕೆಲವರು ಐದು ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ, ಹತ್ತು ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ. ಅವ್ರ ಅಡ್ವೈಸರ್ ಎಲ್ಲಿರ್ತಾರೆ ಅಂತ ಹದಿನೈದು ಇಲ್ಲ ಇಪ್ಪತ್ತು ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು ನೋಡಿದ್ದೀನಿ. ನಾನೇ ಒಬ್ಬ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಇಲ್ಲ ಮ್ಯೂಚುವಲ್ ಫಂಡ್ ಅಡ್ವೈಸರ್ ಆಗಿರೋದ್ರಿಂದ ನನ್ನ ಸುತ್ತಮುತ್ತ ನನ್ನ ಕ್ಲೈಂಟ್ಸ್ ಅಲ್ಲಿ ಕೂಡ ನೋಡಿದ್ದೀನಿ ನಾನು, ಸ್ವಲ್ಪ ಜನ ಜಾಸ್ತಿ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರ್ತಾರೆ. ಅಂದ್ರೆ ಜಾಸ್ತಿ ಫಂಡ್ಸ್ ಇದ್ದಷ್ಟು ನಮ್ಮ ಇನ್ವೆಸ್ಟ್ಮೆಂಟ್ ಚೆನ್ನಾಗಿ ನಡೆಯುತ್ತೆ ಅನ್ನೋ ಒಂದು ಒಪಿನಿಯನ್ ಅಲ್ಲಿ ಇರ್ತಾರೆ. ಸೊ ಇವ್ರಿಗೆಲ್ಲ ನಾನು ಪೋರ್ಟ್ಫೋಲಿಯೋನ ಹೇಗೆ ಕ್ಲೀನ್ ಅಪ್ ಮಾಡ್ಕೋಬಹುದು, ಇಲ್ಲ ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ ಏನ್ ಟಿಪ್ಸ್ ಅಂಡ್ ಟ್ರಿಕ್ಸ್ ಇಲ್ಲ ಸಜೆಷನ್ಸ್ ಕೊಡ್ತೀನಿ, ಅದೇ ಇನ್ಫಾರ್ಮೇಷನ್ ನಿಮ್ಮ ಹತ್ರ ಕೂಡ ಶೇರ್ ಮಾಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಜಾಸ್ತಿ ಇನ್ಫಾರ್ಮೇಷನ್ ಓವರ್ಲೋಡ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಸ್ಟ್ರೈಟ್ ಆಗಿ ಪಾಯಿಂಟ್ ಬೈ ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಅಕಸ್ಮಾತ್ ಹೊಸ ಇನ್ವೆಸ್ಟರ್ ಆಗಿದ್ದೀರಾ ಅಂತ ಅನ್ಕೊಳ್ಳಿ, ಅಂದ್ರೆ ರೀಸೆಂಟ್ ಆಗಿ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೀರಾ, ಇಲ್ಲ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಜರ್ನಿನ ಇವಾಗ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿದೀರಾ ಅಂತಂದ್ರೆ ನಿಮಗೆ ಮ್ಯಾಕ್ಸಿಮಮ್ ಮೂರರಿಂದ ನಾಲ್ಕು ಫಂಡ್ಸ್ ಸಾಕು. ನೀವು ಮಾರ್ಕೆಟ್ ಅಲ್ಲಿ ಜಾಸ್ತಿ ದುಡ್ಡು ಹಾಕ್ತಿಲ್ಲ ಅಂತಂದ್ರೆ ಮೂರರಿಂದ ನಾಲ್ಕು ಕೂಡ ಜಾಸ್ತಿ ಆಗುತ್ತೆ. ಅಂತ ಟೈಮಲ್ಲಿ ನೀವು ಎರಡು ಇಲ್ಲ ಮೂರು ಫಂಡ್ಸ್ ಅಲ್ಲೇ ನಿಮ್ಮ ಪೋರ್ಟ್ಫೋಲಿಯೋ ಮ್ಯಾನೇಜ್ ಮಾಡ್ಕೋಬಹುದು. ನೀವು ಸ್ಟಾರ್ಟಿಂಗ್ ಅಲ್ಲಿ ನಿಮ್ಮ ಪೋರ್ಟ್ಫೋಲಿಯೋ ಸೈಜ್ ಕಡಿಮೆ ಇರೋದ್ರಿಂದ, ಇಲ್ಲ ನೀವು ಮಾಡ್ತಿರೋ ಇನ್ವೆಸ್ಟ್ಮೆಂಟ್ ಅಮೌಂಟ್ ಸ್ವಲ್ಪ ಕಡಿಮೆ ಇರೋದ್ರಿಂದ ನೀವು ಜಾಸ್ತಿ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೀವು ಸ್ಟಾರ್ಟಿಂಗ್ ಅಲ್ಲಿ ಬರೀ ಎರಡು ಇಲ್ಲ ಮೂರು ಫಂಡ್ಗಳಿಂದ ಕೂಡ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿ ಸ್ಟಾರ್ಟ್ ಮಾಡಬಹುದು. ಇನ್ನು ಎರಡನೇ ಕ್ಯಾಟಗರಿ ಆಫ್ ಇನ್ವೆಸ್ಟರ್ಸ್ ನೋಡಬೇಕು ಅಂತಂದ್ರೆ ಇವ್ರಿಗೆ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುತ್ತೆ, ನಾಲ್ಕರಿಂದ ಐದು ವರ್ಷ ಆಗಿರುತ್ತೆ ಅವ್ರ ಇನ್ವೆಸ್ಟ್ಮೆಂಟ್ ಜರ್ನಿ ಸ್ಟಾರ್ಟ್ ಮಾಡಿ, ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರ್ತಾರೆ, ಎಸ್ ಐ ಪಿಗಳ ಮೂಲಕ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಇಂಥವ್ರಿಗೆ ನಾನು ನಾಲ್ಕರಿಂದ ಐದು ಫಂಡ್ಸ್ಗಳು ನಿಮ್ಮ ಪೋರ್ಟ್ಫೋಲಿಯೋ ಇದ್ರೆ ಸಾಕು ಅಂತ ಅಂತೀನಿ. ನಿಮ್ಗೆ ಅಕಸ್ಮಾತ್ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಸ್ಟೈಲ್ ಇಲ್ಲ ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿಗಳು ಇರೋ ಮ್ಯೂಚುವಲ್ ಫಂಡ್ಸ್ ಟ್ರೈ ಮಾಡಬೇಕು ಅಂತಂದ್ರೆ ನೀವು ಮ್ಯಾಕ್ಸಿಮಮ್ ಒಂದು ಐದರಿಂದ ಆರು ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಪೋರ್ಟ್ಫೋಲಿಯೋ ಚೆನ್ನಾಗಿ ರಿಟರ್ನ್ಸ್ ಕೊಡುತ್ತೆ. ನೀವು ಬೇರೆ ಬೇರೆ ಆಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗಳು ಇಲ್ಲ ಬೇರೆ ಬೇರೆ ಫಂಡ್ ಮ್ಯಾನೇಜರ್ಸ್ ಹೇಗೆ ಇನ್ವೆಸ್ಟ್ ಮಾಡ್ತಾರೆ, ಇಲ್ಲ ಅವ್ರ ಇನ್ವೆಸ್ಟ್ಮೆಂಟ್ ಸ್ಟೈಲ್ ಏನು ಅನ್ನೋದನ್ನ ನಾನು ಎಕ್ಸ್ಪೆರಿಮೆಂಟ್ ಮಾಡಬೇಕು, ಇಲ್ಲ ನಾನು ಅದನ್ನ ಟ್ರೈ ಮಾಡಬೇಕು, ರಿಟರ್ನ್ಸ್ ಹೇಗೆ ಬರುತ್ತೆ ಅನ್ನೋದನ್ನ ನೋಡಬೇಕು ಅಂತಂದ್ರೆ ನೀವು ಈ ತರ ಎಕ್ಸ್ಪೆರಿಮೆಂಟ್ ಮಾಡಬಹುದು. ಐದರಿಂದ ಆರು ಫಂಡ್ಸ್ ಸಾಕು ಅಂತ ನಾನು ಹೇಳ್ತೀನಿ. ಇನ್ನು ಮೂರನೇ ಕ್ಯಾಟಗರಿ ಆಫ್ ಇನ್ವೆಸ್ಟರ್ಸ್ ನಾವು ಯಾರು ನೋಡಬಹುದು ಅಂತಂದ್ರೆ ಇವ್ರ ಪೋರ್ಟ್ಫೋಲಿಯೋ ಸೈಜ್ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ, ಅಂದ್ರೆ ಒಂದ್ ಕೋಟಿ ಎರಡು ಕೋಟಿಗಿಂತನೂ ಜಾಸ್ತಿ ದೊಡ್ಡದಾಗಿರೋ ಪೋರ್ಟ್ಫೋಲಿಯೋ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಇಂಥವ್ರಿಗೆ ಹತ್ತು ಫಂಡ್ ಇದ್ರೂ ಸಾಲಲ್ಲ. ಕೆಲವೊಮ್ಮೆ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಸ್ಟೈಲ್ಸ್ಗಳು ಇಲ್ಲ ಬೇರೆ ಬೇರೆ ಫಂಡ್ ಮ್ಯಾನೇಜರ್ಸ್ಗಳು ಯಾವ್ಯಾವ ತರ ಇನ್ವೆಸ್ಟ್ಮೆಂಟ್ ಮಾಡ್ತಾರೋ ಆ ಎಲ್ಲಾ ತರ ಫಂಡ್ಗಳಿಂದನೂ ಅಡ್ವಾಂಟೇಜ್ ತಗೋಬೇಕು, ಇಲ್ಲ ರಿಟರ್ನ್ಸ್ ಜನರೇಟ್ ಮಾಡಬೇಕು ಅನ್ನೋ ತರ ಇವ್ರ ಉದ್ದೇಶ ಆಗಿರುತ್ತೆ. ಸೊ ಅದರಿಂದ ನೀವು ಅಕಸ್ಮಾತ್ ಒಂದ್ ಕೋಟಿ ಎರಡು ಕೋಟಿಗಿಂತ ಜಾಸ್ತಿ ಫಂಡ್ಸ್ ಇರೋ ಪೋರ್ಟ್ಫೋಲಿಯೋ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನೀವು ಒಂದು ಹತ್ತಕ್ಕಿಂತನೂ ಜಾಸ್ತಿ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬಹುದು. ಒಂದು ನಿಮಗೆ ಕಾನ್ಸಂಟ್ರೇಷನ್ ರಿಸ್ಕ್ ಅವಾಯ್ಡ್ ಮಾಡಬೇಕು, ಯಾಕಂದ್ರೆ ಒಂದೇ ಫಂಡ್ ಮ್ಯಾನೇಜರ್ ಇಲ್ಲ ಒಂದೇ ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿಯಲ್ಲಿ ಇನ್ವೆಸ್ಟ್ ಮಾಡಂಗಿಲ್ಲ. ಅದ್ ಬಿಟ್ರೆ ಬೇರೆ ಬೇರೆ ತರ ಆಲ್ಫಾ ಜನರೇಟ್ ಮಾಡೋದಕ್ಕೆ ಇಲ್ಲ ಬೇರೆ ಬೇರೆ ಸ್ಟ್ರಾಟಜೀಸ್ ಯಾವ್ಯಾವ್ದಿದೆ ಮಾರ್ಕೆಟಲ್ಲಿ, ಬೇರೆ ಬೇರೆ ಫಂಡ್ ಮ್ಯಾನೇಜರ್ಸ್ ಯಾವ ತರ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡ್ತಾರೋ ಅದೆಲ್ಲದ್ರಿಂದ ಅಡ್ವಾಂಟೇಜ್ ತಗೋಬೇಕು ಅನ್ನೋದು ಒಂದು ಉದ್ದೇಶ ಆಗಿರುತ್ತೆ. ಸೊ ಇದರಿಂದ ನಿಮ್ಮ ಪೋರ್ಟ್ಫೋಲಿಯೋ ಸೈಜ್ ಜನರಲ್ ಆಗಿ ದೊಡ್ಡದಾದ್ಮೇಲೆ ನೀವು ಅಕಸ್ಮಾತ್ ಎಂಟಿಲ್ಲ ಹತ್ತು ಫಂಡ್ಸ್ಗಿನ್ನ ಜಾಸ್ತಿ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಯಲ್ಲಿ ಯಾವ ಸ್ಟೇಜ್ ಅಲ್ಲಿ ಇದೀರಾ ಅನ್ನೋ ಪ್ರಕಾರ ನಾವು ನೀವು ಎಷ್ಟು ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಎಷ್ಟು ಮ್ಯೂಚುವಲ್ ಫಂಡ್ಸ್ ನಿಮ್ಮ ಪೋರ್ಟ್ಫೋಲಿಯೋ ಇರ್ಬೋದು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ನೀವು ರೀಸೆಂಟ್ ಆಗಿ ಇನ್ವೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ಬೋದು, ಇಲ್ಲ ನೀವು ಆಲ್ರೆಡಿ ಒಂದಷ್ಟು ವರ್ಷದಿಂದ ಇನ್ವೆಸ್ಟ್ ಮಾಡ್ತಾ ಇರ್ಬೋದು. ನಿಮ್ಮ ಪೋರ್ಟ್ಫೋಲಿಯೋ ನೋಡಿ ನೀವು ಯಾವ ತರ ಕ್ಲೀನ್ ಅಪ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವಾಗ ಮಾತಾಡೋಣ. ಅಂದ್ರೆ ಕೆಲವೊಬ್ರು ಮ್ಯೂಚುವಲ್ ಫಂಡ್ ಅಡ್ವೈಸರ್ಸ್ ಹೇಳ್ತಾರೆ ಅಂತ ಅಂದ್ಬಿಟ್ಟು ಹತ್ತು ಹದಿನೈದು ಇಪ್ಪತ್ತು ಫಂಡ್ಸ್ ಅಲ್ಲೆಲ್ಲ ಇನ್ವೆಸ್ಟ್ ಮಾಡ್ತಿರ್ತಾರೆ. ಬಟ್ ಅವ್ರ ಇನ್ವೆಸ್ಟ್ಮೆಂಟ್ ಅಮೌಂಟ್ ಪ್ರಕಾರ ಅವ್ರಿಗೆ ಅಷ್ಟೊಂದು ಫಂಡ್ಸ್ ಬೇಕಾಗೇ ಇರಲ್ಲ. ಬಟ್ ನೀವು ಆಲ್ರೆಡಿ ಇನ್ವೆಸ್ಟ್ ಮಾಡ್ತಾ ಇರೋ ಒಂದಷ್ಟು ಫಂಡ್ಸ್ ನಿಮ್ಮ ಪೋರ್ಟ್ಫೋಲಿಯೋ ಇದೆ ಅಂತಂದ್ರೆ ನೀವು ಯಾವ ತರ ಕ್ಲೀನ್ ಅಪ್ ಮಾಡ್ಬೋದು. ಈ ಸೆಕ್ಷನ್ ಅಲ್ಲಿ ನಾನು ನಿಮ್ಗೆ ಕೆಲವೊಂದು ಟಿಪ್ಸ್ ಅಂಡ್ ಟ್ರಿಕ್ಸ್ ಇಲ್ಲ ತಂಬ್ ರೂಲ್ಸ್ ನ ಕೊಡ್ತೀನಿ, ಅಂದ್ರೆ ನಿಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಈಸಿ ಆಗಬೇಕು. ಸೊ ಈ ತರ ಟಿಪ್ಸ್ ಅಂಡ್ ಟ್ರಿಕ್ಸ್ ನಾನು ನನ್ನ ಎಲ್ಲಾ ವಿಡಿಯೋಲ್ಲೂ ಹೇಳ್ತಾ ಹೋಗ್ತೀನಿ. ಸೊ ಅದರಿಂದ ನೀವು ಅಕಸ್ಮಾತ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ತರ ಸಾಕಷ್ಟು personal finance ಮತ್ತೆ ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ವಿಡಿಯೋಸ್ ಮಾಡ್ತಾನೆ ಇರ್ತೀವಿ. ಬಟ್ ಇವಾಗ ಕೆಲವೊಂದು ತಂಬ್ ರೂಲ್ಸ್ ನೋಡಬೇಕು ಅಂತಂದ್ರೆ ನಿಮ್ಮ ಪೋರ್ಟ್ಫೋಲಿಯೋಗೆ ಇಲ್ಲ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಯಲ್ಲಿ ನೀವು ಎಷ್ಟು ಮ್ಯೂಚುವಲ್ ಫಂಡ್ಸ್ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತಾಡೋದಾದ್ರೆ, ನೀವು ಮೊದಲನೇದಾಗಿ ರಿಟರ್ನ್ ಟಾರ್ಗೆಟ್ ಸೆಟ್ ಮಾಡ್ಕೋಬೇಕು. ಅಂದ್ರೆ ನಾನು ಇಷ್ಟು ವರ್ಷಕ್ಕೋಸ್ಕರ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಬಟ್ ನನಗೆ ಪ್ರತಿ ವರ್ಷನೂ ಎಷ್ಟು ರಿಟರ್ನ್ ಬರಬೇಕು ಅನ್ನೋದು ನಿಮ್ಮ ಟಾರ್ಗೆಟ್ ಆಲ್ರೆಡಿ ಸೆಟ್ ಆಗಿರಬೇಕು. ಇಲ್ಲ ಹದಿನಾಲ್ಕು ಟಾರ್ಗೆಟ್ ಮಾಡ್ತಾ ಇದ್ದೀನಿ, ಹದಿನೈದು ಪರ್ಸೆಂಟ್ ರಿಟರ್ನ್ಸ್ ಟಾರ್ಗೆಟ್ ಮಾಡ್ತಾ ಇದ್ದೀನಿ ಅನ್ನೋದು ನಿಮ್ಮ ಮೈಂಡಲ್ಲಿ ಫಸ್ಟೇ ಸೆಟ್ ಆಗಿರಬೇಕು. ಸೊ ಈ ಟಾರ್ಗೆಟ್ ನಿಮ್ಗೆ ಆಲ್ರೆಡಿ ಸೆಟ್ ಆಗಿದ್ರೆ ನಿಮಗೆ ಮ್ಯೂಚುವಲ್ ಫಂಡ್ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಈಸಿ ಆಗುತ್ತೆ. ಬಟ್ ಇದು ಬಿಟ್ಟರೆ ತುಂಬಾ ಇಂಪಾರ್ಟೆಂಟ್ ಆಗಿ ನಾವು ಯಾವ್ದ್ರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ನಿಮ್ಮ ಫೈನಾನ್ಷಿಯಲ್ ಗೋಲ್ಸ್ ಬಗ್ಗೆ. ನೀವು ಯಾವ ತರ ಫೈನಾನ್ಷಿಯಲ್ ಗೋಲ್ಸ್ಗೋಸ್ಕರ ಇನ್ವೆಸ್ಟ್ ಮಾಡ್ತಿದ್ದೀರಾ ಅನ್ನೋದು ನಿಮ್ಗೆ ಫಸ್ಟ್ ಆಫ್ ಆಲ್ ಕ್ಲಿಯರ್ ಆಗಿರಬೇಕು. ಇದು ಫೈನಾನ್ಷಿಯಲ್ ಗೋಲ್ ಇಟ್ಕೊಂಡು ಇನ್ವೆಸ್ಟ್ ಮಾಡ್ತಿರೋರ್ಗೆ ನೀವು ರಿಟರ್ನ್ ಟಾರ್ಗೆಟ್ ಸೆಟ್ ಮಾಡಾದ್ಮೇಲೆ ನೀವು ಯಾವ ತರ ಫಂಡ್ಸ್ ಅಲ್ಲಿ ನನಗೆ ಈ ತರ ರಿಟರ್ನ್ ಸಿಗುತ್ತೆ ಅನ್ನೋದನ್ನ ಸೆಲೆಕ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ನಿಮ್ಗೊಂದು ಎಕ್ಸಾಂಪಲ್ ಕೊಡಬೇಕು ಅಂತಂದ್ರೆ ನೀವು ನಿಫ್ಟಿ ಫಿಫ್ಟಿ ಇಲ್ಲ ಇಂಡೆಕ್ಸ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ ಪ್ರತಿ ವರ್ಷನೂ ಟ್ವೆಲ್ ಪರ್ಸೆಂಟ್ ರಿಟರ್ನ್ ಸಿಗುತ್ತೆ ನಿಮಗೆ. ಸೊ ಯಾವ್ದಾದ್ರು ನಿಮ್ಗೊಂದು ಫೈನಾನ್ಷಿಯಲ್ ಗೋಲ್ ಹತ್ತು ವರ್ಷದ ಮುಂದೆ ಇದೆ ಅಂದ್ರೆ ಹತ್ತು ವರ್ಷ ಆದ್ಮೇಲೆ ನಿಮ್ಗೊಂದಿಷ್ಟು ದುಡ್ಡು ಸಿಗಬೇಕು. ಆ ದುಡ್ಡಿಗೆ ನೀವು ಇವತ್ತಿಂದ ಎಸ್ ಐ ಪಿ ಮಾಡ್ತಾ ನಿಮ್ಗೆ ಪ್ರತಿ ವರ್ಷನೂ ಹನ್ನೆರಡು ಪರ್ಸೆಂಟ್ ರಿಟರ್ನ್ ಸಿಕ್ಕಿದ್ರೆ ನೀವು ಆ ಫೈನಾನ್ಷಿಯಲ್ ಗೋಲ್ ರೀಚ್ ಆಗ್ಬೋದು. ಆ ಟೈಮ್ಗೆ ನಿಮ್ಗೆ ಅಷ್ಟು ದುಡ್ಡು ಸಿಗುತ್ತೆ ಅನ್ನೋ ತರ ಇದ್ರೆ ನೀವು ಇಂಡೆಕ್ಸ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಇಲ್ಲ ಈ ತರ ಇಂಡೆಕ್ಸ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅಂತ ಸೆಲೆಕ್ಟ್ ಮಾಡೋದು ಈಸಿ. ಸೊ ಅದಕ್ಕೋಸ್ಕರ ಇದಕ್ಕೆ ಸಂಬಂಧಪಟ್ಟಂಗೆ ಬೇಸಿಕ್ ತಂಬ್ ರೂಲ್ ಏನು ಅಂತ ನೋಡೋದಾದ್ರೆ, ನೀವು ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲಿ ಯಾವುದೇ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಅದಕ್ಕೆ ಒಂದು ಫೈನಾನ್ಷಿಯಲ್ ಗೋಲ್ ಅಟ್ಯಾಚ್ ಆಗಿರಬೇಕು. ಸೊ ನಾನು ನನ್ನ ಲೈಫಲ್ಲಿ ಈ ಫೈನಾನ್ಷಿಯಲ್ ಗೋಲ್ ರೀಚ್ ಆಗೋದಕ್ಕೋಸ್ಕರ ಈ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಸೊ ಇಷ್ಟು ರಿಟರ್ನ್ ಟಾರ್ಗೆಟ್ ಇರೋ ಫಂಡ್ ನೀವು ಸೆಲೆಕ್ಟ್ ಮಾಡ್ಕೊಂಡು ಅಷ್ಟು ವರ್ಷಕ್ಕೆ ನೀವು ಎಸ್ ಐ ಪಿ ಮಾಡೋದು ಇಲ್ಲ ಅಷ್ಟು ವರ್ಷಕ್ಕೆ ಇನ್ವೆಸ್ಟ್ ಮಾಡೋದನ್ನ ಸ್ಟಾರ್ಟ್ ಮಾಡ್ಬೋದು. ಸೊ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದ್ರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ತುಂಬಾ ಡಿಫ್ರೆಂಟ್ ಟೈಪ್ಸ್ ಆಫ್ ಫಂಡ್ಸ್ ಇದೆ. ಅಂದ್ರೆ small cap funds, large cap funds, flexi cap funds, ಈ ತರ ಎಷ್ಟೊಂದು ಹಲವಾರು ಕ್ಯಾಟಗರಿಗಳಿದಾವೆ. ಅದ್ರ ಬಗ್ಗೆ ನಾವು ಈ ವಿಡಿಯೋ ಕವರ್ ಮಾಡೋದಕ್ಕೆ ಹೋಗಲ್ಲ, ಯಾಕಂದ್ರೆ ವಿಡಿಯೋ ಸಿಕ್ಕಾಪಟ್ಟೆ ಲೆಂಗ್ತಿ ಆಗ್ಬಿಡುತ್ತೆ. ನಿಮ್ಗೆ ಅಕಸ್ಮಾತ್ ಮ್ಯೂಚುವಲ್ ಫಂಡ್ಸ್ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇರೋ ಟೈಪ್ಸ್ ಮತ್ತೆ ಕ್ಯಾಟಗರೀಸ್ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡಬೇಕು ಅಂತಂದ್ರೆ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ ಹೇಳಿ, ನಾನು ಅದನ್ನೇ ಒಂದು ಸಪರೇಟ್ ವಿಡಿಯೋ ಮಾಡ್ತೀನಿ. ಸೊ ಇವಾಗವರೆಗೂ ನಾವು ಎರಡು ಸ್ಟೆಪ್ ನೋಡಿದ್ವಿ. ಅಂದ್ರೆ ಮೊದಲನೇ ಸ್ಟೆಪ್ ಬಂದು ನೀವು ಯಾವ ಫೈನಾನ್ಷಿಯಲ್ ಗೋಲ್ಗೋಸ್ಕರ ಇನ್ವೆಸ್ಟ್ ಮಾಡ್ತಿದ್ದೀರಾ ಅನ್ನೋದನ್ನ ನೀವು ಐಡೆಂಟಿಫೈ ಮಾಡಬೇಕು. ಸೊ ಎರಡನೇ ಸ್ಟೆಪ್ ಬಂದು ಪ್ರತಿಯೊಂದು ಫೈನಾನ್ಷಿಯಲ್ ಗೋಲ್ಗೂ ನೀವು ಇನ್ವೆಸ್ಟ್ ಮಾಡೋದಕ್ಕೆ ಒಂದು ಫಂಡ್ ಅನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಬಟ್ ನಿಮ್ಮ ರಿಟರ್ನ್ ಟಾರ್ಗೆಟ್ ಆಲ್ರೆಡಿ ಫಿಕ್ಸ್ ಆಗಿದೆ, ನಾನು ಟ್ವೆಲ್ ಪರ್ಸೆಂಟ್ ಇಲ್ಲ ತರ್ಟೀನ್ ಪರ್ಸೆಂಟ್ ಫೋರ್ಟೀನ್ ಪರ್ಸೆಂಟ್ ಅಂತ ನಾನು ರಿಟರ್ನ್ ಟಾರ್ಗೆಟ್ ಸೆಟ್ ಮಾಡ್ಕೊಂಡಿದ್ದೀನಿ ಅಂದ್ರೆ ಒಂದು ಫಂಡಲ್ಲೇ ಆ ರಿಟರ್ನ್ ಟಾರ್ಗೆಟ್ ನ ನೀವು ಅಚೀವ್ ಮಾಡಬಹುದು. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಇಷ್ಟು ಫೈನಾನ್ಷಿಯಲ್ ಗೋಲ್ಸ್ ಇದೆ, ನೀವು ಇಷ್ಟು ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದೀರಿ ಅಂತಂದ್ರೆ ನಿಮ್ಮ ಪೋರ್ಟ್ಫೋಲಿಯೋ ಮ್ಯಾನೇಜ್ ಮಾಡೋದಕ್ಕೆ ಈಸಿ ಆಗುತ್ತೆ ಆದಷ್ಟು ಕಡಿಮೆ ಫಂಡ್ಸ್ ಇದ್ರೆ.
ಸೊ ಅದರಿಂದ ನಾನು ಏನು ರೆಕಮೆಂಡ್ ಮಾಡ್ತೀನಿ ಅಂದ್ರೆ, ನೀವು ಫೈನಾನ್ಷಿಯಲ್ ಗೋಲ್ ಐಡೆಂಟಿಫೈ ಮಾಡಿ, ಪ್ರತಿಯೊಂದು ಫೈನಾನ್ಷಿಯಲ್ ಗೋಲ್ಗೂ ನಾನು ಈ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತ ಅದಕ್ಕೆ ಕನೆಕ್ಟ್ ಮಾಡ್ಬಿಡಿ. ಸೊ ಮೂರನೇದಾಗಿ ನಾವು ಯಾವ ಸ್ಟೆಪ್ ಬಗ್ಗೆ ಮಾತಾಡಬೇಕು ಅಂದ್ರೆ, ನೀವು ಪೋರ್ಟ್ಫೋಲಿಯೋನ ಕನ್ಸಾಲಿಡೇಟ್ ಮಾಡಬೇಕು. ನೀವು ಅಕಸ್ಮಾತ್ ಯಾರೋ ಹೇಳಿದ್ರು ಅಂತ ಹತ್ತು ಇಪ್ಪತ್ತು ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ರೆ ನಿಮ್ಗೆ ಅಷ್ಟು ಫಂಡ್ಸ್ ಬೇಕಾಗಿರಲ್ಲ. ನೀವು ಫೈನಾನ್ಷಿಯಲ್ ಗೋಲ್ಸ್ ಐಡೆಂಟಿಫೈ ಮಾಡಿ ಪ್ರತಿಯೊಂದು ಫೈನಾನ್ಷಿಯಲ್ ಗೋಲ್ಗೂ ಈ ಫಂಡ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಮಿಕ್ಕಿದ್ದು ಇಲ್ಲ ನಿಮ್ಗೆ ಬೇಡದೇ ಇರೋ ಫಂಡ್ಸ್ ಯಾವ್ದಿದೆ ಅದರಿಂದ ಎಕ್ಸಿಟ್ ಆಗಬೇಕು. ಅದನ್ನೆಲ್ಲ ಸೆಲ್ ಮಾಡ್ಬಿಟ್ಟು ಬೇರೆ ಫಂಡ್ಸ್ ನಿಮ್ಮ ಅಮೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡಬಹುದು. ನಿಮ್ಗೆ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನೀವು ಅಕಸ್ಮಾತ್ ಒಂದು ಐದು ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ. ನೀವು ಟೋಟಲ್ ಅಮೌಂಟ್ ಎಷ್ಟು ಇನ್ವೆಸ್ಟ್ ಮಾಡ್ತೀರಾ ಪ್ರತಿ ತಿಂಗಳು, ಅದ್ರಲ್ಲಿ ಒಂದು ನಲ್ವತ್ತು ಪರ್ಸೆಂಟ್ ಒಂದು ಫ್ಲೆಕ್ಸಿ ಕ್ಯಾಪ್ ಫಂಡ್ ಅಲ್ಲಿ ಹಾಕ್ತಾ ಇದ್ದೀರಾ ಅಂತ ಅನ್ಕೊಳ್ಳೋಣ. ಇನ್ನೊಂದು ಹತ್ತು ಪರ್ಸೆಂಟ್ ಒಂದು ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕ್ತಿದ್ದೀರಾ ಅಂತ ಅನ್ಕೊಳ್ಳೋಣ. ಇನ್ನೊಂದು ಮೂವತ್ತು ಪರ್ಸೆಂಟ್ ಒಂದು ಇಂಡೆಕ್ಸ್ ಫಂಡ್ ಅಲ್ಲಿ ಹಾಕ್ತಾ ಇದ್ದೀರಾ ಅಂತ ಅನ್ಕೊಳ್ಳೋಣ. ಇನ್ನೊಂದು ಏಳು ಪರ್ಸೆಂಟ್ ಒಂದು ಸ್ಮಾಲ್ ಕ್ಯಾಪ್ ಫಂಡ್ ಅಲ್ಲಿ ಹಾಕ್ತಾ ಇದ್ದೀರಾ. ಇನ್ನೊಂದು ಹದಿಮೂರು ಪರ್ಸೆಂಟ್ ಯಾವುದೋ ಒಂದು ಇ ಎಲ್ ಎಸ್ ಎಸ್ ಇಲ್ಲ ಟ್ಯಾಕ್ಸ್ ಸೇವಿಂಗ್ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳೋಣ. ನೀವು ಅಕಸ್ಮಾತ್ ಒಂದು ಮೂರು ಫೈನಾನ್ಷಿಯಲ್ ಗೋಲ್ಸ್ಗೋಸ್ಕರ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತ ಅನ್ಕೊಂಡ್ರೆ ನಿಮ್ಮ ಪೋರ್ಟ್ಫೋಲಿಯೋಲಿ ಈಗಾಗಲೇ ಐದು ಫಂಡ್ಸ್ ಇದಾವೆ. ಇದರಲ್ಲಿ ನೀವು ಫಸ್ಟ್ ಏನ್ ಐಡೆಂಟಿಫೈ ಮಾಡಬೇಕು ಅಂತಂದ್ರೆ, ನೀವು ಕಡಿಮೆ ಪರ್ಸೆಂಟೇಜ್ ಇಲ್ಲ ಕಡಿಮೆ ಇನ್ವೆಸ್ಟ್ಮೆಂಟ್ ಅಮೌಂಟ್ ಯಾವ ಫಂಡ್ಸ್ಗೆ ಹೋಗ್ತಾ ಇದೆ ಅಂತ. ಇಲ್ಲಿ ನೀವು ನೋಡಬಹುದು, ನಿಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ ಅಲ್ಲಿ ಏಳು ಪರ್ಸೆಂಟ್ ಒಂದು ಫಂಡ್ಗೆ ಹೋಗ್ತಾ ಇದೆ, ಅದೇ ತರ ಹತ್ತು ಪರ್ಸೆಂಟ್ ಇನ್ನೊಂದು ಫಂಡ್ಗೆ ಹೋಗ್ತಾ ಇದೆ. ಅಂದ್ರೆ ಇವೆರಡು ಕಡಿಮೆ ಅಮೌಂಟ್ ಆಯ್ತು. ಸೊ ನೀವು ಟೋಟಲ್ ಆಗಿ ನಿಮ್ಮ ಪೋರ್ಟ್ಫೋಲಿಯೋ ನೋಡಿದ್ರೆ ಅಟ್ಲೀಸ್ಟ್ ಇಪ್ಪತ್ತು ಇಲ್ಲ ಇಪ್ಪತ್ತೈದು ಪರ್ಸೆಂಟ್ಗಿನ ಕಡಿಮೆ ಯಾವ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಮೋಸ್ಟ್ ಆಫ್ the cases ಅಲ್ಲಿ ನಿಮ್ಮ ಪೋರ್ಟ್ಫೋಲಿಯೋ ಬೇಕಾಗಿರಲ್ಲ. ಒಂದ್ ವೇಳೆ ನೀವೇನಾದ್ರೂ ಯಾವ್ದಾದ್ರು ಫೈನಾನ್ಷಿಯಲ್ ಗೋಲ್ ಐಡೆಂಟಿಫೈ ಮಾಡಿ ಈ ಫೈನಾನ್ಷಿಯಲ್ ಗೋಲ್ಗೆ ನಾನು ಇಷ್ಟು ಕಡಿಮೆ ಅಮೌಂಟ್ ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ತೀನಿ, ಅದು ನನಗೆ ಇಷ್ಟು ಪರ್ಸೆಂಟ್ ರಿಟರ್ನ್ ಟಾರ್ಗೆಟ್ ಕೊಡ್ತಾ ಇದೆ ಅಂತಂದ್ರೆ ನಾನು ಅನ್ಕೊಂಡಿರೋ ಟೈಮಲ್ಲಿ ಆ ಫೈನಾನ್ಷಿಯಲ್ ಗೋಲ್ ನಾನು ರೀಚ್ ಆಗ್ತೀನಿ ಅಂತ ಸೆಟ್ ಮಾಡಿ ನೀವು ಅಕಸ್ಮಾತ್ ಈ ಏಳು ಪರ್ಸೆಂಟ್ ಇಲ್ಲ ಹತ್ತು ಪರ್ಸೆಂಟ್ ಈ ತರ ಕಡಿಮೆ ಅಲೋಕೇಶನ್ ಮಾಡಿದ್ರೆ ಪರವಾಗಿಲ್ಲ. ಬಟ್ ನೀವು ರ್ಯಾಂಡಮ್ ಆಗಿ ಯಾರೋ ಹೇಳಿದಾರೆ ಅಂತ ಒಂದು ನಾಲ್ಕೈದು ಫಂಡ್ಸ್ ರ್ಯಾಂಡಮ್ ಆಗಿ ಚೂಸ್ ಮಾಡ್ಕೊಂಡಿದ್ದೀರಾ, ಇದನ್ನ ನೀವು ಫಸ್ಟ್ ಬೇಸಿಕ್ ಕ್ಲೀನ್ ಅಪ್ ಮಾಡಕ್ ನಿಮ್ಗೆ ಈಸಿ ಆಗಬೇಕು ಅಂತಂದ್ರೆ ಯಾವ ಫಂಡ್ಸ್ ಅಲ್ಲಿ ನೀವು ಹದಿನೈದು ಇಲ್ಲ ಇಪ್ಪತ್ತು ಪರ್ಸೆಂಟ್ ಗಿನ ಕಡಿಮೆ ಅಮೌಂಟ್ ಹಾಕ್ತಾ ಇದ್ದೀರಾ ಅದನ್ನ ಫಸ್ಟ್ ತೆಗೀರಿ. ಸೊ ಈ ಎಕ್ಸಾಂಪಲ್ ಪ್ರಕಾರ ನಾವು ಫಸ್ಟ್ ಏಳು ಪರ್ಸೆಂಟ್ ಇರೋದನ್ನ ತೆಗಿಬೇಕು. ಅದು ಬಿಟ್ರೆ ನಾವು ನೆಕ್ಸ್ಟ್ ಯಾವ್ದು ಕಡಿಮೆ ಇದೆ ಅಂತ ನೋಡ್ಬೇಕು ಅಂತಂದ್ರೆ ಹತ್ತು ಪರ್ಸೆಂಟ್. ನಾವು ಇದೊಂದು ಫಂಡ್ ಅಲ್ಲಿ ಹತ್ತು ಪರ್ಸೆಂಟ್ ಇನ್ವೆಸ್ಟ್ ಮಾಡ್ತಾ ಇದೀವಿ ಅಂತಂದ್ರೆ ಅದಕ್ಕೆ ಯಾವುದೇ ಫೈನಾನ್ಷಿಯಲ್ ಗೋಲ್ ಅಟ್ಯಾಚ್ ಆಗಿಲ್ಲ ಅಂತಂದ್ರೆ ನೀವು ಅದನ್ನ ಕೂಡ ತೆಗೆದಾಕ್ಬೋದು. ಸೊ ಇದರಿಂದ ನನ್ನ ಪೋರ್ಟ್ಫೋಲಿಯೋ ಏನಾಯ್ತು ಅಂದ್ರೆ ನಾನು ಇವಾಗ ಐದು ಫಂಡ್ ಇಂದ ಮೂರು ಫಂಡ್ ಬಂದಿದ್ದೀನಿ. ಸೊ ಮೊದಲನೇದಾಗಿ ನನಗೆ ಈ ಪೋರ್ಟ್ಫೋಲಿಯೋ ಮ್ಯಾನೇಜ್ ಮಾಡೋದು ಈಸಿ, ಯಾಕಂದ್ರೆ ಬರೀ ಮೂರು ಫಂಡ್ಸ್ ಮಾತ್ರ ಇದೆ ನನ್ನ ಹತ್ರ. ಅಕಸ್ಮಾತ್ ನೀವು ಹೊಸ ಫೈನಾನ್ಷಿಯಲ್ ಗೋಲ್ಗೋಸ್ಕರ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಹೊಸದಾಗಿ ಒಂದು ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲ ಅಕಸ್ಮಾತ್ ಯಾವ್ದಾದ್ರು ಎಕ್ಸಿಸ್ಟಿಂಗ್ ಅಂದ್ರೆ ಇವಾಗಿರೋ ಫೈನಾನ್ಷಿಯಲ್ ಗೋಲ್ಗೆ ನೀವು ಜಾಸ್ತಿ ಅಮೌಂಟ್ ಅಲೋಕೇಟ್ ಮಾಡಬೇಕು ಅಂತಂದ್ರೆ ಈ ಮೂರು ಫಂಡ್ಸ್ ಅಲ್ಲಿ ಯಾವ್ದಾದ್ರು ಒಂದು ಫಂಡ್ ಎಸ್ ಐ ಪಿನ ನೀವು ಸ್ಟೆಪ್ ಅಪ್ ಮಾಡಬಹುದು. Step up S I P ಅಂದ್ರೆ ಏನು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಹೇಳಿದ್ದೀನಿ. ನೀವು ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ನಾನು ಆ ವಿಡಿಯೋ ಲಿಂಕ್ ಮಾಡಿರ್ತೀನಿ, ನೀವು ಅದನ್ನು ಹೋಗಿ ನೋಡಬಹುದು. ಸೊ ನಾವು ಇವಾಗ ನೀವು ಬೇಸಿಕ್ ಆಗಿ ಹೆಂಗ್ ನಿಮ್ಮ ಪೋರ್ಟ್ಫೋಲಿಯೋ ಕ್ಲೀನ್ ಅಪ್ ಮಾಡಬಹುದು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಬಟ್ ಆದ್ರೆ ನಾನು ನೆಕ್ಸ್ಟ್ ಸ್ಟೆಪ್ ನೋಡಬೇಕು ಅಂದ್ರೆ ನೀವು ಪೋರ್ಟ್ಫೋಲಿಯೋ ಏನು ರೀಬ್ಯಾಲೆನ್ಸ್ ಮಾಡಬಹುದು ಇಲ್ಲ ಕ್ಲೀನ್ ಅಪ್ ಮಾಡಬೇಕು ಅಂತಂದ್ರೆ ನೀವು ಡೂಪ್ಲಿಕೇಶನ್ ಅನ್ನ ಅವಾಯ್ಡ್ ಮಾಡಬೇಕು. ಅಂದ್ರೆ ನೀವು ಸೆಲೆಕ್ಟ್ ಮಾಡ್ಕೊಂಡಿರೋ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇಲ್ಲ ನೀವು ಆಲ್ರೆಡಿ ಯಾವ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಾ ಅದರಲ್ಲಿ ಓವರ್ ಲ್ಯಾಪಿಂಗ್ ಎಷ್ಟಿದೆ ಅಂತ ನೋಡಬೇಕು. ಓವರ್ ಲ್ಯಾಪಿಂಗ್ ಅಂತಂದ್ರೆ ನೀವು ಅಕಸ್ಮಾತ್ ಮೂರ್ನಾಲ್ಕು ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತ ಅನ್ಕೊಳ್ಳಿ, ಇದೆಲ್ಲ ಫಂಡ್ಸ್ ಅಲ್ಲೂ ಕೆಲವೊಂದು ಕಾಮನ್ ಆಗಿರೋ ಸ್ಟಾಕ್ಸ್ ಇರುತ್ತೆ, ಇಲ್ಲ ಕೆಲವೊಂದು ಕಾಮನ್ ಆಗಿರೋ ಇನ್ವೆಸ್ಟ್ಮೆಂಟ್ಸ್ ಇರುತ್ತೆ. ಯಾಕೆಂದ್ರೆ ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನೀವು ಅಕಸ್ಮಾತ್ ಎರಡು ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತ ಅನ್ಕೊಳ್ಳಿ, ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ ಮಾರ್ಕೆಟ್ ಅಲ್ಲಿ ಇರೋದೇ ಬರೀ ಹಂಡ್ರೆಡ್ ಕಂಪನೀಸ್ ಮಾತ್ರ, ಅಂದ್ರೆ ನೂರ್ ಕಂಪನೀಸ್ ಮಾತ್ರ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ ಇದೆ. ಸೊ ನೀವು ಅಕಸ್ಮಾತ್ ಎರಡು ಮೂರು ಲಾರ್ಜ್ ಕ್ಯಾಪ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ ಅವರೆಲ್ಲರನ್ನು ಬರೀ ನೂರ್ ಕಂಪನಿಯಲ್ಲೇ ಇನ್ವೆಸ್ಟ್ ಮಾಡಬೇಕು. ಏನು ಅಂತಂದ್ರೆ ಎಲ್ಲರೂ ಬೇರೆ ಬೇರೆ ಪ್ರಪೋರ್ಷನ್ ಇಲ್ಲ ಬೇರೆ ಬೇರೆ ರೇಷಿಯೋ ಇನ್ವೆಸ್ಟ್ ಮಾಡಿರೋ ಸಾಧ್ಯತೆ ಇದೆ. ಬಟ್ ನೀವು ಆವರೇಜ್ ಓವರ್ಲ್ಯಾಪಿಂಗ್ ನೋಡ್ಕೊಂಡ್ರೆ ಇವರೆಲ್ಲರೂ ಆಲ್ಮೋಸ್ಟ್ ನಲವತ್ತೇಳು ಪರ್ಸೆಂಟ್ ಎಲ್ಲ ಸೇಮ್ ಸ್ಟಾಕ್ಸ್ ಎಲ್ಲ ಇನ್ವೆಸ್ಟ್ ಮಾಡಿರ್ತಾರೆ ಅಂತ ಅರ್ಥ. ಸೊ ಇದೇ ತರ ಪ್ರತಿಯೊಂದು ಕ್ಯಾಟಗರಿ ಇಲ್ಲ ಪ್ರತಿಯೊಂದು ಟೈಪ್ ಆಫ್ ಮ್ಯೂಚುವಲ್ ಫಂಡ್ಸ್ಗೂ ಎಷ್ಟೆಷ್ಟು ಆವರೇಜ್ ಓವರ್ಲ್ಯಾಪ್ ಇದೆ ಅನ್ನೋದನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಅಂದ್ರೆ ಒಂದೇ ಟೈಪ್ ಆಫ್ ಫಂಡ್ ಬಟ್ ಜಾಸ್ತಿ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂದ್ರೆ ಎಕ್ಸಾಂಪಲ್ಗೆ ನೀವು ಲಾರ್ಜ್ ಕ್ಯಾಪ್ ಅಲ್ಲಿ ಒಂದು ಎರಡು ಮೂರು ಲಾರ್ಜ್ ಕ್ಯಾಪ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ಇಲ್ಲ ಎರಡು ಮೂರು ಸ್ಮಾಲ್ ಕ್ಯಾಪ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ರೆ ಅದನ್ನೆಲ್ಲ ಫಸ್ಟ್ ಎಕ್ಸಿಟ್ ಮಾಡಿ. ನೀವು ಲಾರ್ಜ್ ಕ್ಯಾಪ್ ಅಂತಂದ್ರೆ ಒಂದು ಫಂಡ್ ಸಾಕು, ನೀವು ಸ್ಮಾಲ್ ಕ್ಯಾಪ್ ಅಂತಂದ್ರೆ ಅದ್ರಲ್ಲಿ ಒಂದು ಫಂಡ್ ಮಾತ್ರ ಸಾಕು. ಸೊ ನಾನಿವಾಗ ಎರಡು ಟೆಕ್ನಿಕ್ಸ್ ಹೇಳ್ಕೊಟ್ಟೆ, ನೀವು ಪೋರ್ಟ್ಫೋಲಿಯೋನ ಹೇಗೆ ಕ್ಲೀನ್ ಅಪ್ ಮಾಡ್ಬೋದು ಇಲ್ಲ ಹೇಗೆ ರೀಬ್ಯಾಲೆನ್ಸ್ ಮಾಡ್ಬೋದು ಅಂತ. ಇದು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಬಟ್ ಈ ಪಾಯಿಂಟ್ ನಾನು ಹೇಳಬೇಕು ಅಂತಂದ್ರೆ ನೀವು ಟ್ಯಾಕ್ಸ್ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡಿ. ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದ್ರೆ ಸ್ವಲ್ಪ ಜನ ನಾನು ನೋಡಿರಂಗೆ ಒಂದು ನಾಲ್ಕೈದು ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರ್ತಾರೆ, ಬಟ್ ಆದ್ರೆ ಸಪರೇಟ್ ಆಗಿ ಟ್ಯಾಕ್ಸ್ ಬೆನಿಫಿಟ್ ಇಲ್ಲ ಟ್ಯಾಕ್ಸ್ ಸೇವ್ ಮಾಡೋದಕ್ಕೋಸ್ಕರನೇ ಒಂದು ಸಪರೇಟ್ ಆಗಿ ಒಂದು ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರ್ತಾರೆ. ನನಗೆ ಟ್ಯಾಕ್ಸ್ ಸೆಕ್ಷನ್ ಏಯ್ಟಿ ಸಿ ಅಲ್ಲಿ ಇರೋ ಬೆನಿಫಿಟ್ ಸಿಗಬೇಕು ಅಂತ. ನೀವು ಆಲ್ರೆಡಿ ನಿಮ್ಮ ಹತ್ರ ಇರೋ ರಿಟರ್ನ್ ಟಾರ್ಗೆಟ್ ಪ್ರಕಾರ ನಿಮ್ಮ ಫೈನಾನ್ಷಿಯಲ್ ಗೋಲ್ಸ್ ಅಲ್ಲಿ ಯಾವ್ದಾದ್ರು ಒಂದಕ್ಕೆ ಈ ತರ ಒಂದು ಟ್ಯಾಕ್ಸ್ ಸೇವಿಂಗ್ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಕ್ ಸಾಧ್ಯವಾದ್ರೆ ನೀವು ಅದರಲ್ಲೇ ಇನ್ವೆಸ್ಟ್ ಮಾಡಿ ಡೈರೆಕ್ಟ್ ಆಗಿ, ಸಪರೇಟ್ ಆಗಿ ಟ್ಯಾಕ್ಸ್ ಸೇವಿಂಗ್ಗೋಸ್ಕರ ಇನ್ವೆಸ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಇದು ಬಿಟ್ರೆ ನಿಮಗೆ ಬ್ರೀಫ್ ಆಗಿ ಒಂದು ಸಮ್ಮರಿ ಕೊಡಬೇಕು ಅಂತಂದ್ರೆ ನಂಗೆ ಇಷ್ಟೊಂದೆಲ್ಲ ನೆನ್ಪಿಟ್ಕೊಳಕ್ಕೆ ಇಷ್ಟ ಇಲ್ಲ, ಇಷ್ಟೊಂದೆಲ್ಲ ಯಾರು ಯೋಚನೆ ಮಾಡ್ತಾರೆ, ಯಾರು ತಲೆ ಕೆಡಿಸ್ಕೋತಾರೆ ಅನ್ನಂಗಿದ್ರೆ ನಿಮಗೆ ಸಿಂಪಲ್ ಆಗಿ ಒಂದು ಟಿಪ್ ಕೊಡ್ತೀನಿ. ನೀವು ಯಾವ್ಯಾವ ಫೈನಾನ್ಷಿಯಲ್ ಗೋಲ್ಗೋಸ್ಕರ ಇನ್ವೆಸ್ಟ್ ಮಾಡ್ತೀರೋ ಆ ಪ್ರತಿಯೊಂದು ಫೈನಾನ್ಷಿಯಲ್ ಗೋಲ್ಗೂ ಮ್ಯಾಕ್ಸಿಮಮ್ ಎರಡು ಇಲ್ಲ ಮೂರು ಫಂಡ್ ಮಾತ್ರ ಸಾಕು. ಅಂದ್ರೆ ಎಕ್ಸಾಂಪಲ್ಗೆ ನೀವು ಅಕಸ್ಮಾತ್ ಕಾರ್ ತಗೋಬೇಕು ಅಂತ ಇನ್ವೆಸ್ಟ್ ಮಾಡ್ತಾ ಇದೀರಾ ಅಂತ ಅನ್ಕೊಳ್ಳೋಣ. ನೀವು ಫೈನಾನ್ಷಿಯಲ್ ಗೋಲ್ ರೀಚ್ ಆಗೋದಕ್ಕೆ ನಿಮ್ಗೆ ಎಷ್ಟು ಅಮೌಂಟ್ ಬೇಕೋ ಅದನ್ನ ನೀವು ಬರೀ ಎರಡು ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದನೇ ನೀವು ಆ ಟಾರ್ಗೆಟ್ ಅನ್ನು ರೀಚ್ ಆಗ್ಬೋದು. ನೀವು ಬರೀ ಕಾರ್ ಪರ್ಚೇಸ್ ಮಾಡೋ ಫೈನಾನ್ಷಿಯಲ್ ಗೋಲ್ಗೋಸ್ಕರನೇ ನೀವು ಒಂದು ಐದಾರು ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದೀನಿ ಅಂತ ಅದರಲ್ಲಿ ಯಾವುದೇ ಮೀನಿಂಗ್ ಇಲ್ಲ. ಸೊ ಅದರಿಂದ ನೀವು ಸಿಂಪಲ್ ಆಗಿ ನೆನ್ಪಿಟ್ಕೋಬೇಕು ಅಂತಂದ್ರೆ ಪ್ರತಿಯೊಂದು ಫೈನಾನ್ಷಿಯಲ್ ಗೋಲ್ಗೂ ಅದು ಬರೀ ಎರಡು ಇಲ್ಲ ಮ್ಯಾಕ್ಸಿಮಮ್ ಮೂರು ಮ್ಯೂಚುವಲ್ ಫಂಡ್ಸ್ ಇದ್ರೆ ಸಾಕು. ಅದು ಎಷ್ಟೇ ಅಮೌಂಟ್ ಆಗಿರಲಿ ಇಲ್ಲ ಟೈಮ್ ಹೊರೈಸನ್ ಎಷ್ಟೇ ಲೆಂತಿ ಆಗಿದ್ರು ಪರವಾಗಿಲ್ಲ, ಮ್ಯಾಕ್ಸಿಮಮ್ ಮೂರಕ್ಕಿಂತ ಜಾಸ್ತಿ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಹೋಗ್ಬೇಡಿ ಒಂದು ಫೈನಾನ್ಷಿಯಲ್ ಗೋಲ್ಗೆ. ಈ ವಿಡಿಯೋಲಿ ಇಷ್ಟೇ ಹೇಳಬೇಕು ಅಂತ ಅನ್ಕೊಂಡಿದ್ದು. ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಯಾವುದೇ ಟಾಪಿಕ್ ಇಲ್ಲ ಕಾನ್ಸೆಪ್ಟ್ ಅನ್ನು ನಾನು ಎಕ್ಸ್ಪ್ಲೇನ್ ಮಾಡಬೇಕು ಅಂತಂದ್ರೆ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ, ನಾನು ನೆಕ್ಸ್ಟ್ ವಿಡಿಯೋಲಿ ಅದನ್ನ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡೋದು ಮರಿಬೇಡಿ. ನಿಮ್ಮ ಸರ್ಕಲ್ ನಿಮ್ಗೆ ಗೊತ್ತಿರೋರು ಯಾರು ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ರೋ ಅವರೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಚಾನಲ್ ಹೊಸದಾಗಿ ಬಂದಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಸಾಕಷ್ಟು personal finance ಮತ್ತೆ ಇನ್ವೆಸ್ಟ್ಮೆಂಟ್ ವಿಡಿಯೋಸ್ ನಾವು ಮಾಡ್ತಾನೆ ಇರ್ತೀವಿ. ಮುಂದಿನ ವಿಡಿಯೋ ಸಿಗ್ತೀನಿ. ನಾನು ಅಜಯ್ ಶ್ರೀನಿವಾಸ್ ಅಂಡ್ ನೀವು ನೋಡ್ತಾ ಇದ್ದೀರಾ namma finance YouTube channel.